ನೋಡಿ, ಆ ಗ್ರಾಮ ಸದಾಶಿವ ಪಾ ಪೇಟೆಯ ಗ್ರಾಮದಿಂದ ಹೊರಟಿರುವಂತಹ ಸಿದ್ಧರು ಒಬ್ಬಂಟಿಗರಾಗಿ ಬರ್ತಾರೆ. ಹೈದರಾಬಾದ್ ಪ್ರಾಂತ್ಯಕ್ಕೆ ಬರ್ತಾರೆ. ಹೈದರಾಬಾದ್ ಹೈದರಾಬಾದ್ ಪ್ರಾಂತ್ಯದೊಳಗೆ ಗೋವನಕೊಳ್ಳ ಅನ್ನುವಂಥ ಒಂದು ಗ್ರಾಮ, ಗೋವನಕೊಳ್ಳ ಗ್ರಾಮದೊಳಗೆ ತಿರುಮಲಂಕನ ದೇವಾಲಯ ಅಂತದ. ತಿರುಮಲಂಕನ ದೇವಾಲಯ. ಆ ತಿರುಮಂಕಲನ ದೇವಾಲಯದೊಳಗೆ, ಈಶ್ವರನ ದೇವಾಲಯದೊಳಗೆ ಸಿದ್ಧರು ಬಂದು ಕುತ್ಕೊಳ್ತಾರೆ. ಹಾಳು ಬಿದ್ದಿರುವಂಥ ಒಂದು ಗವಿ ನೋಡ್ತಾರೆ. ಹಳೆಯದಾಗಿರುವ ಗವಿ, ಹಾಳು ಬಿದ್ದಿರುವ ಗವಿ. ಆ ಗವಿಯನ್ನು ಪ್ರವೇಶ ಮಾಡಿ ಇಲ್ಲಿ ಬಹಳ ಪ್ರಶಾಂತವಾದ ವಾತಾವರಣ ಅದ, ಇಲ್ಲೇ ಒಂದಿಷ್ಟು ಧ್ಯಾನವನ್ನು ಮಾಡಿದರಾಯಿತು ಅಂತ ಸಿದ್ಧರು ಆ ಹೈದರಾಬಾದದ ಗೋವಿನಕೊಳ್ಳದ ತಿರುಮಂಕಲನ ದೇವಾಲಯ, ಈಶ್ವರನ ದೇವಾಲಯ ಗವಿ ಒಳಗೆ ಧ್ಯಾನಾಸಕ್ತರಾಗಿ ಕೂತ್ಕೊಳ್ತಾರೆ. ಧ್ಯಾನವನ್ನು ಮಾಡ್ತಾರೆ. ಅವರಿಗೆ ಧ್ಯಾನವನ್ನ ಮಾಡುತ್ತಾ ಮಾಡುತ್ತಾ ದಿವ್ಯ ದೃಷ್ಟಿ ಪ್ರಾಪ್ತವಾಗಿತ್ತು ಸಿದ್ಧರಿಗೆ. ಅವರು ಕಣ್ಣು ಮುಚ್ಚಿ ಧ್ಯಾನ ಕೂತ್ಕೊಂಡ್ರು ಸಾಕು, ಅಂತರಂಗದೊಳಗ ಬಾಹ್ಯ ಪ್ರಪಂಚದ ಮಾರ್ಗವನ್ನ ಕಾಣುವಂತ ಯೋಗ ದೃಷ್ಟಿ ಅವರೊಳಗಿತ್ತು. ಯೋಗ ದೃಷ್ಟಿ ಅವರೊಳಗಿತ್ತು. ಆ ದಿವ್ಯ ದೃಷ್ಟಿ ಒಳಗ ಅವರಿಗೆ ದಾರಿ ಮಾರ್ಗ ತೋರ್ತದ. ನೀನು ಇಲ್ಲಿಂದ ನೇರವಾಗಿ ಶ್ರೀಶೈಲ ಮಹಾಕ್ಷೇತ್ರಕ್ಕೆ ಹೊರಡುವಂತವನಾಗಬೇಕು ಅಂತ. ಶ್ರೀಶೈಲ ಕ್ಷೇತ್ರಕ್ಕೆ ಸಿದ್ಧ ಅಲ್ಲೇ ಧ್ಯಾನವನ್ನ ಸಂಪನ್ನಗೊಳಿಸಿ ಸಮಾಪ್ತಿಯನ್ನಾಗಿ ಮಾಡಿ ಎದ್ದು ಅಲ್ಲಿರುವ ದೇವನಿಗೆ ನಮಸ್ಕಾರವನ್ನ ಅರ್ಪಣೆ ಮಾಡಿ ನೇರವಾಗಿ ಅಲ್ಲಿಂದ ಎಲ್ಲಿಗೆ ಬರ್ತಾ ಇದ್ದಾರೆ ಅಂದ್ರೆ ಪಾದಾಚಾರಿಗಳಾಗಿ ಶ್ರೀಶೈಲಕ್ಕೆ ಬರ್ತಾರೆ. ಪಂಚಪೀಠಗಳಲ್ಲಿ ಒಂದಾಗಿರುವಂಥದ್ದು ಶ್ರೀಶೈಲ ಪೀಠ, ಸೂರ್ಯ ಸಿಂಹಾಸನ ಪೀಠ. ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿರುವಂಥದ್ದು ಪವಿತ್ರವಾದ ಶ್ರೀಶೈಲ ಕ್ಷೇತ್ರ, ಮಲ್ಲಿಕಾರ್ಜುನ ಮಹಾಲಿಂಗ. ಈ ಪುಣ್ಯಮಯ ಕ್ಷೇತ್ರಕ್ಕೆ ಬರ್ತಾರ ಸಿದ್ಧರು. ಬಂದ ಕ್ಷಣ ಅಲ್ಲಿರುವ ಸೂರ್ಯಪೀಠದ ಜಗದ್ಗುರುಗಳನ್ನ ಕಾಣುತ್ತಾರೆ. ಗುರುಗಳು ಈ ಪುಟ್ಟ ಬಾಲಕನನ್ನು ನೋಡುತ್ತಾರೆ. ನೋಡಿ ಸಿದ್ಧ ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡಿ ಕೂತ್ಕೊಂಡ. ಆ ಶ್ರೀಶೈಲ ಪೀಠದ ಜಗದ್ಗುರುಗಳು, ಅಪ್ಪ ನೀನು ನೋಡಿದ್ರೆ ವಯಸ್ಸು ಬಹಳ ಸಣ್ಣದ, ಕೇವಲ ಎಂಟು ವರ್ಷ ಸಿದ್ಧನಿಗೆ, ಕೇವಲ ಎಂಟು ಎಂಟು ವರ್ಷ.
ನೀ ಎಲ್ಲಿಂದ ಬಂದಿ? ಇಂಥ ಅತ್ಯಂತ ಚಿಕ್ಕ ವಯಸ್ಸಿನ ಬಾಲ್ಯದ ಜೀವನ ಎಲ್ಲಿಂದ ಬಂದವನು, ಮುಂದೆ ಎಲ್ಲಿಗೆ ಹೋಗುವವನು, ನೀನಾರು, ನಿನ್ನೂರಾದು ಅಂತ ಕೇಳಿದಾಗ ಸಿದ್ಧರಂತಾರ, ಗುರುವೇ, ನಾನು ಬಿದರಿ ಕೋಟೆ ಒಳಗಿರುವಂತಹ ಗುರುಶಾಂತಪ್ಪನವರ ಮಗ ಅಂತ. ನಿಮ್ಮ ನೆನಪಿರಲಿ, ಪುರಾಣದೊಳಗೆ ಅವ್ರ ಜನ್ಮಸ್ಥಳ ಚಳಕಾಪುರ ಅಂತದ, ಅವ್ರ ಜನ್ಮಸ್ಥಳ ಚಳಕಾಪುರ ಅಂತದ. ಆದ್ರೆ ಸಿದ್ಧರು, ಪುರಾಣದ ಕಥಾನಾಯಕರಾದ ಸಿದ್ಧರು ತಾವು ಹೇಳ್ತಿರ್ಬೇಕಾದ್ರೆ ಯಾವಾಗಲೂ ಬಿದಿರಿ ಕೋಟೆ ಅಂತ ಬರೀತಿದ್ರು, ಬಿದಿರಿ ಕೋಟೆ ಅಂತ ಹೇಳ್ತಿದ್ರು. ಯಾಕಂತ ಯಾರೊಬ್ಬರು ಪ್ರಶ್ನೆ ಮಾಡಿದಾಗ, ಈ ಬಿದಿರಿನ ಶರೀರವನ್ನು ಹೊತ್ತು ಬಂದಿರುವಂಥದ್ದು ಆತ್ಮನ ಜ್ಞಾನವನ್ನು ತಿಳಿಸ್ಲಿಕ್ಕೆ ಬಂದಂಥದ್ದು. ಈ ಶರೀರ ಒಂದು ಕೋಟೆ ಇದ್ದಂಗೆ, ಶರೀರ ಒಂದು ಕೋಟೆ ಇದ್ದಂಗ, ಒಂದು ಬಿದಿರಿದ್ದಂಗ. ಹೀಗಾಗಿ ಆ ಚಳಕಾಪುರದ ಪಕ್ಕದೊಳಗಿರುವಂಥ ಬಿದಿರಿ ಕೋಟೆ ಒಳಗ ಸದಾಕಾಲ ಇರ್ತಿದ್ರಂತ ಬಾಲ್ಯದೊಳಗ. ಹೀಗಾಗಿ ಬಿದಿರಿ ಕೋಟೆ ಬಿದಿರಿ ಕೋಟೆ ಅಂತ ಯಾವಾಗಲೂ ಹೇಳ್ತಿರ್ತಾರೆ. ಆದರೆ ಪರಂತು ಅವ್ರ ಪೂರ್ವ ಜನ್ಮದ ವೃತ್ತಾಂತ ಏನದ ಅಂದ್ರೆ, ಅವರು ಜನ್ಮ ತಾಳಿದ್ದೆ ಎಲ್ಲಿ ಅಂದ್ರೆ ಚಳಕಾಪುರದೊಳಗ, ಚಳಕಾಪುರ ಸ್ವಾಮಿಗಳು. ಅವ್ರು ಮಾತ್ರ ಬಿದಿರಿ ಕೋಟೆ ಊರಿನೊಳಗ ಅತ್ಯಂತ ಪ್ರೀತಿ ಇದ್ದ ಕಾರಣ ಬಿದಿರಿ ಕೋಟೆ ಅಂತ ಹೇಳ್ತಿದ್ರು. ಅಲ್ಲೇ ಅಕ್ಕಪಕ್ಕ ಊರು. ಹೀಗೆ
ಶಿವಸಾಂಬ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಉಮಾಪತಿ ಶಿವಾಚಾರ್ಯ ಮಹಾರಾಜ್ ಕಿ, ಕೊಟ್ಟೂರು ಬಸವೇಶ್ವರ ಶಿವಾಚಾರ್ಯ ಮಹಾರಾಜ್ ಕಿ, ಗವಿಶಾಂತ ವೀರೇಶ್ವರ ಮಹಾರಾಜ್ ಕಿ. ಶಿವ ಸಾಂಬ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಕೊಟ್ಟೂರೇಶ ಬಂದ ಜಗದಾಗೆ ತಿಂದ, ಕೊಟ್ಟೂರೇಶ ಬಂದ ಜಗಕ್ಕಾನಂದ ತಂದ, ಕೊಟ್ಟೂರೇಶ ಬಂದ ಜಗಕ್ಕೆ ಆನಂದ ತಂದ, ತಂದ ಆನಂದ ತಂದ, ತಂದ ತಂದ ಆನಂದ ತಂದ, ಜಗವುದ್ಧಾರ ಮಾಡುತ್ತ ಧರೆಗೆ ಇಳಿದು ಬಂದ, ಧರೆಗೆ ಇಳಿದು ಬಂದ, ಬಂದ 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 ಕೊಟ್ಟೂರೇಶನೇ, ಬಂದ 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 ಕೊಟ್ಟೂರೇಶನೇ, ಬಂದ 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 ಕೊಟ್ಟೂರೇಶನೇ, ಬಂದ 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 ಕೊಟ್ಟೂರೇಶನೇ. ಶಿವ ಸಾಂಬ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್.
ಶ್ರೀಮಠದ ಒಡೆಯರು, ಜಾತ್ರಾ ಮಹೋತ್ಸವ, ಪುಣ್ಯಾರಾಧನೆ ಕಾರ್ಯಕ್ರಮ ಮತ್ತು ನಿತ್ಯ ದಾಸೋಹ, ಅನ್ನದಾಸೋಹದ ಜೊತೆಗೆ ಜ್ಞಾನ ದಾಸೋಹ, ಈ ಹತ್ತು ಹಲವಾರು ಕಾರ್ಯಕ್ರಮದ ರೂವಾರಿಗಳು, ಕೇಂದ್ರ ಬಿಂದುಗಳು, ಮಠಾಧ್ಯಕ್ಷರು ಆಗಿರುವ ವೇದಿಕೆ ಮೇಲೆ ವಿರಾಜಮಾನರಾದ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಕೊಟ್ಟೂರು ಬಸವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಶ್ರೀಪಾದಕ್ಕೆ ಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಣೆ ಮಾಡಿ ಜೋರಾದ ಚಪ್ಪಾಳೆ ಮೂಲಕ ಪರಮ ಪೂಜ್ಯರನ್ನು ವೇದಿಕೆಗೆ ಸ್ವಾಗತ ಸುಸ್ವಾಗತವನ್ನು ಬಯರ್ತೇನೆ. ಹೀಗೆ ಆ ಶ್ರೀಶೈಲ ಪೀಠದ ಗುರುಗಳು, ಜಗದ್ಗುರುಗಳು ಸಿದ್ಧರ ಎಲ್ಲ ವೃತ್ತಾಂತವನ್ನು ತಿಳ್ಕೊಂಡು ಅವನಿಂದ ಅನುಭವದ ನುಡಿಗಳನ್ನು ಕೇಳುತ್ತಾರೆ. ಅಪ್ಪ, ನೀ ಯಾಕೆ ಹೊರಟಿ, ಕಾರಣ ಏನು ಅಂದಾಗ ಸಿದ್ಧ ಶ್ರೀಶೈಲದ ಗುರುಗಳಿಗೆ ಹೇಳ್ತಾನೆ, ಬುದ್ಧಿ, ಈ ಭವಬಂಧನದ ಬದುಕಿನಿಂದ ಮುಕ್ತಿ ಆಗ ಕಾಣಬೇಕು, ಮುಕ್ತಿಯನ್ನ ನಾನು ಮೋಕ್ಷದ ಮಾರ್ಗವನ್ನು ಕಾಣ್ಕೋಬೇಕು. ಹಾಗಾಗಿ ಪಾರಮಾರ್ಥಿಕವಾಗಿರುವಂಥ ಜ್ಞಾನಿಯಾಗಿರುವಂಥ ಬ್ರಹ್ಮಾನುಭಾವಿಯಾಗಿರುವಂಥ ಮಹಾತ್ಯಾಗಿಯಾದ ಶ್ರೇಷ್ಠ ಗುರುವಿನನ್ನು ನಾನು ಹುಡುಕಾಡ್ತಾ ಇದ್ದೇನೆ, ಗುರುವಿನ ಶೋಧಕ್ಕಾಗಿ ನಾನು ಹೊರಡ್ತಾ ಇದ್ದೇನೆ ಅಂದಾಗ ಆ ಸಿದ್ಧನ ಅದ್ವೈತದ ವೇದಾಂತದ ಸಾರದ ನುಡಿಗಳನ್ನು ಕೇಳಿರುವಂಥ ಶ್ರೀಶೈಲದ ಜಗದ್ಗುರುಗಳು ಹೇಳ್ತಾರೆ, ನೋಡಪ್ಪ, ನಿನ್ನ ವಯಸ್ಸು ಸಾಲದದ, ನಿನ್ನ ಅಂತರಂಗದ ಜ್ಞಾನ ಬಹಳ ದೊಡ್ಡದದ, ಹಾಗಾಗಿ ನೀನು ಸಂಚಾರವನ್ನ ಮಾಡುತ್ತಾ ಈ ಮಾರ್ಗದಿಂದ ಹೋಗು, ನಿನಗೆ ಯೋಗ್ಯ ಗುರು ಸಿಗುತ್ತಾನ, ಚಿಂತೆ ಮಾಡಬೇಡಂತ ಶ್ರೀಶೈಲದ ಜಗದ್ಗುರುಗಳು ಸಿದ್ಧನಿಗೆ ದಾರಿಯನ್ನು ತೋರಿಸ್ತಾರೆ, ಮಾರ್ಗವನ್ನು ತೋರಿಸ್ತಾರೆ. ಗುರುಗಳು ಹೇಳಿದ ದಾರಿಯನ್ನು ಹಿಡಿದು ಹೊರಟು ಬಂದಂತ ಸಿದ್ಧ ನೇರವಾಗಿ ಎಲ್ಲಿಗೆ ಬರ್ತಾನೆ ಅಂದ್ರೆ ಆಂಧ್ರ ಭಾಗದ ಕಡಪ ಭಾಗದ ಪುಣ್ಯಕ್ಷೇತ್ರವಾಗಿರುವಂತಹ ರಾಚೋಟಿ ವೀರಭದ್ರೇಶ್ವರನ ಕ್ಷೇತ್ರಕ್ಕೆ ಬರ್ತಾನೆ ಸಿದ್ಧ. ರಾಚೋಟಿಯ ವರವೀರಭದ್ರೇಶ್ವರನ ಸನ್ನಿಧಾನಕ್ಕೆ ಬಂದು ಅಲ್ಲಿ ವೀರಭದ್ರ ದೇವರ ದರ್ಶನವನ್ನು ಪಡ್ಕೊಂಡು ಅಲ್ಲಲ್ಲಿ ಅಲ್ಲಲ್ಲಿ ಶ್ರೇಷ್ಠ ಪುಣ್ಯ ಕ್ಷೇತ್ರಗಳ ತೀರ್ಥಗಳ ಯಾತ್ರೆಯನ್ನ ಮಾಡುತ್ತಾ ಮಾಡುತ್ತಾ ಎಲ್ಲಿಗೆ ಬರ್ತಾನಂದ್ರ ಸುರಪುರ ಭಾಗಕ್ಕೆ ಬರ್ತಾನೆ. ನಮ್ಮ ಕರ್ನಾಟಕದ ಸುರಪುರ ಭಾಗಕ್ಕೆ ಬರ್ತಾನೆ. ಆ ಸುರಪುರದಲ್ಲಿ ಒಂದು ಸಾಧುಗಳ ತಂಡ, ಸಾಧು ಸತ್ಪುರುಷರ ತಂಡ, ನಾಲ್ಕಾರು ಜನ, ಏಳೆಂಟು ಜನ ಸಾಧುಗಳು, ಒಂದು ಗುಂಪು, ಒಂದು ಗುಂಪು. ಆ ಸಾಧುಗಳು ಏನ್ ಮಾಡಿದ್ರು ಅಂದ್ರೆ ಗಡ್ಡ ಬಿಟ್ಟಿದ್ರು, ಕೇಶರಾಶಿಯನ್ನ ಬಿಟ್ಟಿದ್ರು, ಗಾಂಜಾ ಸೇರ್ತಿದ್ರು, ಗಾಂಜಾ ಆ ಸುರಪುರ ಮಠದೊಳಗೆ. ನೇರವಾಗಿ ಅವರಿಗೆ ಭೇಟಿಯಾದ ಸಿದ್ಧ ನಮಸ್ಕಾರ ಮಾಡ್ದ.
ಆ ಸಿದ್ಧ ಸಾಧುಗಳ, ಶಿವಯೋಗಿಗಳ, ಸತ್ಪುರುಷರ, ಮಹಾನುಭಾವಿ ಜ್ಞಾನಿಗಳ ಆ ದೃಶ್ಯವನ್ನು ನೋಡಿರುವಂತ ಸಿದ್ಧ ಅನ್ಕೊಳ್ತಾನ, ಇವರನ್ನು ಕೇಳಿದ್ರೆ ನನ್ನ ಯೋಗ್ಯ ಗುರು ಸಿಗಬಲ್ಲ ಅಂತ ಆ ಸಾಧುಗಳ ಗುಂಪಿಗೆ ಒಬ್ಬನಿಗೆ ಪ್ರಶ್ನೆ ಮಾಡ್ದ. ಮಹಾನುಭಾವನೇ, ನಾನು ಗುರುವಿನ ಶೋಧಕ್ಕಾಗಿ ಹೊರಡ್ತಾ ಇದ್ದೇನೆ, ನನ್ನ ಗುರು ಎಲ್ಲಿದಾನ, ನನ್ನ ಗುರು ಎಲ್ಲಿ ಸಿಗ್ತಾನ, ಮಹಾಗುರು ಎಲ್ಲಿ ಇರ್ತಾನ ಅನ್ನುವುದನ್ನು ಕೇಳಿದಾಗ ಸುರಪುರದೊಳಗಿರುವ ಸಾಧುಗಳ ಗುಂಪಿನ ಒಡೆಯ ಹೇಳ್ತಾನೆ, ನೋಡು, ನಿನಗೆ ಮೋಕ್ಷವನ್ನ ಕರುಣಿಸಬಲ್ಲಂತ, ಜ್ಞಾನ ಮಾರ್ಗವನ್ನು ತಿಳಿಸಬಲ್ಲಂತ ಯೋಗ್ಯ ಗುರು ಎಲ್ಲಿದಾನಂದ್ರ ಇದೇ ಸಮೀಪದಲ್ಲಿ ಬರುವಂತ ಗುಡಗುಂಟಿ ಗ್ರಾಮದೊಳಗ ಅಮರಗುಂಡ ಮಲ್ಲಿಕಾರ್ಜುನ ಲಿಂಗವನ್ನ ಸ್ಥಾಪಿಸಿ ಮಠವನ್ನ ಕಟ್ಟಿ ಆ ಮಠಕ್ಕೆ ಪೀಠದ ಒಡೆಯರಾದ ಪಟ್ಟಾಧ್ಯಕ್ಷರಾಗಿರುವ ಗಜದಂಡ ಶಿವಾಚಾರ್ಯ ಸ್ವಾಮಿಗಳದಾರ, ಅವರು ನಿನ್ನ ಯೋಗ್ಯ ಗುರುಗಳಾಗ್ತಾರ, ನೀನು ನೇರವಾಗಿ ಅಲ್ಲಿಗೆ ಹೋಗಬೇಕು ಅಂದ್ರು. ಗುಡಗುಂಟಿಯ ಅಮರಗುಂಡ ಮಲ್ಲಿಕಾರ್ಜುನ ಲಿಂಗ ಸ್ವಾಮಿಯ ಮಠದ ಪಟ್ಟದೇವರು ಗಜದಂಡ ಶಿವಯೋಗಿ ಶಿವಾಚಾರ್ಯರದಾರ. ನೋಡಪ್ಪ, ನೀನು ಅಲ್ಲಿಗೆ ಹೋಗು, ಆ ಯೋಗ್ಯ ಗುರು ನಿನಗೆ ಸಿಗುತ್ತಾನೆ. ಸರಿ, ಪಾದಾಚಾರಿಯಾಗಿ ಬಂದರು. ಎಲ್ಲಿಗೆ ಬಂದ ಸಿದ್ಧ ಅಂದ್ರೆ ನೇರವಾಗಿ ಗುಡುಗುಂಟಿ ಗ್ರಾಮಕ್ಕೆ ಬರ್ತಾನೆ. ಆ ಗುಡುಗುಂಟಿಯಲ್ಲಿ ಅಮರಗುಂಡ ಮಲ್ಲಿಕಾರ್ಜುನ ಮಹಾಸ್ವಾಮಿ ಮಠದ ಸ್ವಾಮಿಗಳಿದ್ರು, ಪಟ್ಟಾಧ್ಯಕ್ಷರು. ನೋಡಿ, ನೀವು ಸನಾತನ ಧರ್ಮ ಪರಂಪರೆ ಇತಿಹಾಸ ತೆಗೆದು ನೋಡಿದ್ರೆ ಶರಣ ಪರಂಪರೆಗೆ, ಆರೂಢ ಪರಂಪರೆಗೆ, ಅದ್ವೈತ ಪರಂಪರೆಗೆ, ದ್ವೈತ ಪರಂಪರೆಗೆ, ಶಕ್ತಿ ವಿಶಿಷ್ಟ ದ್ವೈತ ಪರಂಪರೆಗೆ, ನಾಲ್ಕು ಪಥಗಳಿಗೆ, ನಾಲ್ಕು ಮತಗಳಿಗೆ ಯಾರು ಶ್ರೇಷ್ಠರಾಗಿರ್ತಾರಂದ್ರ ಅವರು ಪೀಠಾಚಾರ್ಯರ ಪರಂಪರೆಯ ಪರಮಾಚಾರ್ಯ ಶಿವಾಚಾರ್ಯ ಗುರುಗಳಾಗಿರತಕ್ಕಂಥದ್ದನ್ನ ನಾವು ಯಾವತ್ತಿಗೂ ಮರಿಬಾರ್ದು. ನೀವೇನು ಸವದತ್ತಿಗೆ ಹೋಗ್ತೀರಿ, ಎಲ್ಲಮ್ಮನ ಕ್ಷೇತ್ರಕ್ಕೆ ಹೋಗ್ತೀರಿ, ಎಲ್ಲಮ್ಮನಿಗೆ ಕುಷ್ಠರೋಗ ಬಂದಾಗ ಕುಷ್ಠರೋಗವನ್ನು ಕಳೆದವರು ಏಕನಾಥೇಶ್ವರ ಜೋಗಿನಾಥೇಶ್ವರ ಶಿವಾಚಾರ್ಯರು, ರಂಭಾಪುರಿ ಪೀಠದ ಶಾಖಾ ಮಠದ ಪಟ್ಟಾಧ್ಯಕ್ಷರು. ಏನು ಪಟ್ಟಾಧ್ಯಕ್ಷ? ಆಚಾರ್ಯ ಪರಂಪರೆ ಇದು ತತ್ವ. ತತ್ವ ಸಿದ್ಧ ಬಂದ ಆ ಗುಡುಗುಂಟಿ ಗ್ರಾಮಕ್ಕೆ ಬಂದಾಗ ಗಜದಂಡ ಶಿವಯೋಗಿಗಳಿದ್ರು. ಭೇಟಿಯಾದ ಗುರುಗಳಿಗೆ ನಮಸ್ಕಾರ ಮಾಡ್ದ. ನೀನಾರು ಅಂತ ಕೇಳುತ್ತಾರೆ. ಗುರುವೇ, ನಿಮ್ಮ ಪಾದ ಸನ್ನಿಧಾನಕ್ಕಾಗಿ ಬಹಳಷ್ಟು ದೂರದಿಂದ ನಾನು ಬಂದೀನಿ. ಬೀದರ್ ಭಾಗದ ಬಿದರಿಕೋಟೆಯ ಚಳಕಾಪುರ ಭಾಗದಿಂದ ಬಂದವನು ಗುರುಶಾಂತಪ್ಪನವರ ಮಗ ನಾನು. ನಾ ಎದಕ್ಕೆ ಬಂದೀನಿ ಅಂದ್ರೆ ಗುರುವೇ, ಜ್ಞಾನದ ಮೋಕ್ಷದ ಮಾರ್ಗಕ್ಕಾಗಿ ನನಗೆ ಮುಕ್ತಿ ಸಿಗಬೇಕು, ನನಗೆ ಮುಕ್ತಿ ಸಿಗಬೇಕು.
ನೋಡಿ, ನೀವು ಗುರುಸ್ಥಾನವನ್ನು ಕೊಡಬೇಕು ಅಂತ ಕೇಳ್ಕೊಂಡ್ರು. ಯೋಗ್ಯ ಗುರುಗಳು ಸಿಗಬೇಕಂದ್ರೂ ಕಷ್ಟ. ಅಂತ ಯೋಗ್ಯ ಗುರುಗಳಿಗೆ ಶ್ರೇಷ್ಠವಾದ ಯೋಗ್ಯ ಶಿಷ್ಯ ಸಿಗಬೇಕಂದ್ರೂ ಕೂಡ ಬಹಳ ಕಷ್ಟ, ಬಹಳ ಕಷ್ಟ. ಅಂತೆಯೇ ಗಾನಯೋಗಿ ಶಿವಯೋಗಿ ಪಂಡಿತ ಪುಟ್ಟಯ್ಯಜ್ಜನವರು ತಮ್ಮ ಗುರುವಚನ ಪ್ರಭೆ ಒಳಗೆ ಬರೀತಾರ, ನೀ ನನಗೆ ಗುರುವಾಗಬೇಕೆಂದು ಅನಂತ ಕಾಲ ತಪಿಸಿರಬೇಕು, ನೀ ನನಗೆ ಗುರುವಾಗಬೇಕೆಂದು ಅನಂತ ಕಾಲ ತಪಿಸಿರಬೇಕು, ಅಂತೆಯೇ ನೀನು ಗುರುವಾದೆ, ಅಂತೆಯೇ ನಾನು ಶಿಷ್ಯನಾದೆ. ಹೀಗೆಯೇ ಮುಂದೆ ಪರಂಪರೆ ಉಳಿಸಿ ಕಾಯೆಯ ಗುರುಕುಮಾರ ಪಂಚಾಕ್ಷರೇಶ್ವರ, ಗುರುಕುಮಾರ ಪಂಚಾಕ್ಷರೇಶ್ವರ. ಪುಟ್ಟಯ್ಯಜ್ಜವರು ವಚನ ಬರೀತಾರ, ಪಂಚಾಕ್ಷರ ಗುರುಗಳು ನನಗ ಗುರು ಆಗಬೇಕಂತ ಎಷ್ಟೋ ಯೋಗ ಯೋಗದೊಳಗ ತಪಸ್ಸನ್ನು ಆಚರಿಸಿರಬೇಕು. ಆ ತಪಸ್ಸಿನ ಪ್ರಭಾವ ನೀವು ಗುರುಗಳಾದ್ರಿ, ನಾನು ಶಿಷ್ಯನಾದೆ. ಹೀಗೆಯೇ ಮುಂದೆ ಪರಂಪರೆ ಉಳಿಸಿ ಕಾಯೆಯ ಗುರುಕುಮಾರ ಪಂಚಾಕ್ಷರೇಶ್ವರ. ಗುರುಗಳ ಯುಗ ಯುಗಗಳಲ್ಲಿ ಜನ್ಮ ಜನ್ಮಾಂತರದೊಳಗ ನೀವೇ ನನಗೆ ಗುರು ಆಗಬೇಕು, ನಾನೇ ನಿಮಗೆ ಶಿಷ್ಯನಾಗಬೇಕು, ಹೀಗೆ ಉಳಿಸಿ ಕಾಯಯ್ಯ ಅಂತ ಗುರುಗಳು ಬೇಡ್ತಾರೆ. ನೋಡಿ, ಗುರು ಅಂದ್ರೆ ಹೇಗಿರ್ತಾನೆ, ಅದೊಂದು ದೊಡ್ಡ ಶಕ್ತಿ, ಅದೊಂದು ದೊಡ್ಡ ಪರಂಪರೆ. ಗುರು ಅಂದ್ರೆ ಗುರು ಅಂದ್ರೆ ಜಗದ್ಗುರು ರೇಣುಕಾಚಾರ್ಯರು, ಶಿಷ್ಯ ಅಂದ್ರೆ ಅಗಸ್ತ್ಯ ಮಹರ್ಷಿ. ಗುರು ಅಂದ್ರೆ ಜಾತವೇದ ಮುನಿಗಳು, ಶಿಷ್ಯ ಅಂದ್ರೆ ಜಗಜ್ಯೋತಿ ಬಸವೇಶ್ವರರು. ಗುರು ಅಂದ್ರೆ ರಾಮಕೃಷ್ಣ ಪರಮಹಂಸರು, ಶಿಷ್ಯ ಅಂದ್ರೆ ಸ್ವಾಮಿ ವಿವೇಕಾನಂದರು. ಗುರು ಅಂದ್ರೆ ಹುಬ್ಬಳ್ಳಿಯ ಸಿದ್ದಾರೂಢರು, ಶಿಷ್ಯ ಅಂದ್ರೆ ಗುರುನಾಥರೂಢರು. ಗುರು ಅಂದ್ರೆ ಧಾರವಾಡ ಮುರುಘಾಮಠದ ಮೃತ್ಯುಂಜಯಪ್ಪಗಳು, ಶಿಷ್ಯ ಅಂದ್ರೆ ಮಹಾಂತಪ್ಪಗಳು. ಗುರು ಅಂದ್ರ ಬಿದರಿಯ ಪ್ರಭುಕುಮಾರ ಶಿವಾಚಾರ್ಯರು, ಶಿಷ್ಯ ಅಂದ್ರ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳು. ಗುರು ಅಂದ್ರ ಗುರುಕುಮಾರ ಶಿವಯೋಗಿಗಳು, ಶಿಷ್ಯ ಅಂದ್ರ ಪಂಚಾಕ್ಷರಿ ಗವಾಯಿಗಳು. ಗುರು ಅಂದ್ರ ಪಂಚಾಕ್ಷರಿ ಗವಾಯಿಗಳು, ಶಿಷ್ಯ ಅಂದ್ರ ಪ್ರಭು ಪುಟ್ಟರಾಜ ಗವಾಯಿಗಳು. ಗುರು ಅಂದ್ರ ಮರಿಶಾಂತ ವೀರ ಮಹಾಸ್ವಾಮಿಗಳು, ಶಿಷ್ಯ ಅಂದ್ರ ಶಿವಶಾಂತ ವೀರ ಮಹಾಸ್ವಾಮಿಗಳು. ಗುರು ಅಂದ್ರ ಉಮಾಪತಿ ಶಿವಾಚಾರ್ಯರು, ಶಿಷ್ಯ ಅಂದ್ರ ಡಾಕ್ಟರ್ ಕೊಟ್ಟೂರ ಬಸವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು. ಇದು ಗುರು ಶಿಷ್ಯ ಪರಂಪರೆ, ಗುರು ಶಿಷ್ಯ ಪರಂಪರೆ ಹೀಗಿರಬೇಕು. ಇದು ಪರಂಪರೆ ಬಂದಿತ್ತು ರೀ, ಇದು ಸುಮ್ಮನೆ ಅಲ್ಲ, ಪರಂಪರೆ ಬಂದಿತ್ತು. ಹೀಗಾಗಿ ಗಜದಂಡ ಶಿವಯೋಗಿಗಳ ಶಿವಾಚಾರ್ಯರ ಬಳಿಗೆ ಬಂದು ನಮಸ್ಕಾರ ಮಾಡಿ ಕೇಳಿದಾಗ ಗುರುಗಳು ಆತನ ಮುಖಲಕ್ಷಣವನ್ನ, ನಯ ನುಡಿಗಳನ್ನ, ವಿನಯ ಭಾವನೆಯನ್ನ ಕಂಡು ಆಗ್ಲಪ್ಪ ನೀ ಸೇವಾ ಮಾಡುವಂತ ಶಿಷ್ಯನನ್ನಾಗಿ ಸ್ವೀಕಾರ ಮಾಡ್ತಾರೆ. ನಿತ್ಯ ಅವರು ಶಾಸ್ತ್ರವನ್ನು ಹೇಳುತ್ತಿದ್ದರು. ಗಜದಂಡ ಶಿವಯೋಗಿಗಳು ಪಾಠ ಪ್ರವಚನ ಬೋಧನೆಯನ್ನು ಮಾಡ್ತಿದ್ರು. ಗುರುಗಳಂದ್ರೆ ಶಾಲೆ ಒಳಗ ನಾಲ್ಕಕ್ಷರವನ್ನ ಕಲಿಸಿಕೊಡುವಂತ ಶಿಕ್ಷಕನು ಕೂಡ ಗುರು, ಅವರಿಗೆ ಬೋಧಕ ಗುರುಗಳಂತಾರೆ. ಮಠಾಧಿಪತಿಗಳಾಗಿ ಭಕ್ತರಿಗೆ ಮಾರ್ಗದರ್ಶನವನ್ನ ಮಾಡುವಂತ ಗುರುಗಳಿಗೆ ಧರ್ಮ ಗುರುಗಳಂತಾರೆ.
ವಾಚಕ ಗುರು, ನಿಷಿದ್ಧ ಗುರು, ಕಾಮ್ಯ ಗುರು, ಬೋಧಕ ಗುರು ಮತ್ತು ಧರ್ಮಗುರು, ಹೀಗೆ ಅನೇಕ ಗುರುಗಳ ವಿಚಾರವನ್ನ ಶಾಸ್ತ್ರಕಾರರು ತಿಳಿಸ್ತಾರೆ. ಇಲ್ಲಿ ಗುರುಗಳು ಅಂದ್ರೆ ಗಜಗಂಧ ಸ್ವಾಮಿಗಳು ಶಿಷ್ಯ ಸಿದ್ಧ ಅವರ ಶಿಷ್ಯತ್ವವನ್ನು ಪಡ್ಕೊಂಡ. ಅದಕ್ಕೆ ಶಿಷ್ಯನನ್ನ ಗುರು ತನ್ನಂತನೇ ಮಾಡ್ಕೊಂಡು ದೇವರ ದಾಸಿ ಮಾರಿ ಬರೀತಾರೆ. ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದೊಡೆ ಆ ತೃಣವ ನಾ ಕೆಂಡ ನುಂಗಿದಂತಯ್ಯ. ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದೊಡೆ ಆ ತೃಣವ ನಾ ಕೆಂಡ ನುಂಗಿದಂತಯ್ಯ. ಗುರುವೆಂಬ ಕೆಂಡದ ಮೇಲೆ ತನುವೆಂಬ ತೃಣವ ತಂದಿರಿಸಿದೊಡೆ ಆತನ ಸರ್ವಾಂಗವೆಲ್ಲ ಲಿಂಗ ಕಾಣ ರಾಮನಾಥ ರಾಮನಾಥ. ಮನಿ ಒಳಗ ತಾಯಂದಿರು ಅಡಿಗೆ ಮಾಡುವಾಗ ನೀವೇನ್ ಮಾಡ್ತೀರಿ? ಒಲಿ ಹಚ್ಚುತ್ತೀರಿ, ಒಲಿ ಒಳಗೆ ಬೆಂಕಿ ಇರುತ್ತೆ. ಈಗೆಲ್ಲ ಗ್ಯಾಸ್ ಬಂದವು ಬಿಡ್ರಿ, ನಾ ಮತ್ತೆ ಒಲಿ ಒಳಗೆ ಬೆಂಕಿ ಇರುತ್ತೆ. ಉರಿಯುವ ಕೆಂಡ ಕೆಂಡ ಇರ್ತದ, ಕೆಂಡ ಉರಿತಿರುತ್ತ, ಕೆಂಡ ಉರಿದಾಗ ಅಡಿಗೆ ಆಗ್ತದ. ಉರಿಯುವ ಕೆಂಡದ ಮೇಲೆ ತೃಣವ ತಂದಿರಿಸಿದೊಡೆ ಆ ತೃಣವ ನಾ ಕೆಂಡ ನುಂಗಿದಂತಯ್ಯ. ಆ ಕೆಂಡದ ಮೇಲೆ ಒಂದಿಷ್ಟು ಹುಲ್ಲುಗಡ್ಡೆ ಹಾಕಿಬಿಟ್ರೆ ಆ ಕೆಂಡ ತನ್ನಂತನೇ ಮಾಡ್ಕೊಂಡು ಬಿಡ್ತದೆ. ಹುಲ್ಲುಗಡ್ಡೆಯನ್ನ ತನ್ನಂತನೇ ಮಾಡಿಕೊಂಡು. ಗುರುವೆಂಬ ಕೆಂಡದ ಮೇಲೆ, ಗುರುವಿನ ಚರಣವೆಂಬ ಕೆಂಡದ ಮೇಲೆ ತನುವೆಂಬ ತೃಣವ ತಂದಿರಿಸಿದೊಡೆ ಆತನ ಸರ್ವಾಂಗವೆಲ್ಲ ಲಿಂಗ ಕಾಣ ರಾಮನಾಥ. ಅಂದ್ರ ಗುರುವಿನ ಶ್ರೇಷ್ಠ ಪಾದಗಳಿಗೆ ಯಾವ ಶಿಷ್ಯ ಬಂದು ಹಣೆ ಹಚ್ಚಿ ತಲೆಬಾಗಿ ಬರ್ತಾನೋ ಅಂತವನು ಗುರುವಿನ ಪಾದ ಸೋಂಕಿದಾಗ ಆತ ಶಿಷ್ಯನಾದವನು ಶ್ರೇಷ್ಠ ಗುರುವೇ ಆಗ್ತಾನೆ ಹೊರತು ಮತ್ತೊಂದು ಆಗೋದಿಲ್ಲ ಅನ್ನುವಂಥದ್ದನ್ನ ದಾಸಿಮಾರರು ಸೊಗಸಾಗಿ ಬರೆಯುತ್ತಾರೆ. ಅಂತಹ ಗುರು ಗಜಗನ್ನ ಯೋಗಿ ಶಿವಾಚಾರ್ಯರು ಸಿದ್ಧನನ್ನ ಶಿಷ್ಯನನ್ನಾಗಿ ಮಾಡಿಕೊಳ್ಳುತ್ತಾರೆ. ಆತನಿಗೆ ಜ್ಞಾನ ಬೋಧನೆಯನ್ನು ಮಾಡಿದಾಗ ಯಾವ ರೀತಿಯ ಆತನ ಪರಿಪಕ್ವವಾದಂಥ ಜ್ಞಾನವನ್ನ ಗುರುಗಳು ತಿಳ್ಕೊಂಡು ಆತನಿಗೆ ಮಂತ್ರೋಪದೇಶವನ್ನ ಮಾಡುವ ವ್ಯವಸ್ಥೆಯನ್ನು ಮಾಡ್ತಾರೆ. ಆ ವಿಚಾರವನ್ನ ಗಾಯಕರ ನಂತರ ತಿಳಿಯೋಣ.
ಪರಮಾನಂದ ಬೋಧ ಅರವಿನೊಳಗೆ ಬಂದು ಆ ಆ, ದೊರಕಿದ ಗುರು ದೊರಕಿದ, ದೊರಕಿದ ಗುರು ದೊರಕಿದ, ದೊರಕಿದ ಗುರು ದೊರಕಿದ. ಪರಮಾನಂದ ಬೋಧ ಅರುವಿನೊಳಗೆ ಬಂದು, ಪರಮಾನಂದ ಬೋಧ ಅರುವಿನೊಳಗೆ ಬಂದು ದೊರಕಿದ ಗುರು.